ಒಂದು ಘೋಷವಾಕ್ಯ ಬಂದಿತ್ತು, ಕಾಶ್ಮೀರದಲ್ಲಿರುವಂತಹ ಜನ ಚಿರನಿದ್ರೆಯಲ್ಲಿದ್ರು, ಸುಖ ನಿದ್ರೆಯಲ್ಲಿದ್ರು. ಆ ನಿದ್ರೆಯಲ್ಲಿರುವಂತವ್ರಿಗೆ ಏಕಾಏಕಿ ಒಂದು ದೊಡ್ಡದಾದ ಘೋಷಣೆ ಬರುತ್ತೆ, ಗಾಲಿಬ್ ಜಾಲಿಬ್ ಚಾಲಿಬ್ ಅಂತ. ಏನಿದು ಗಾಲಿಬ್ ಜಾಲಿಬ್ ಚಾಲಿಬ್ ಅಂದ್ರೆ? ಮತಾಂತರವಾಗಿ ಇಲ್ಲ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ. ಏನ್ ಬಂತು ಘೋಷಣೆ? ಗಾಲಿಬ್ ಜಾಲಿಬ್ ಚಾಲಿಬ್ ಅಂತ. ಮತಾಂತರವಾಗಿ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ. ಯಾರಿಗೆ ಹೇಳ್ತಾ ಇರೋದು? ಯಾರು ಹೇಳ್ತಾ ಇರೋದು? ಮಸೀದಿಗಳ ಮೇಲಿರುವಂತ ಮೈಕ್ಗಳಿಂದ ಬರುವಂತ ಘೋಷವಾಕ್ಯಗಳಿದು. ಯಾವ ಮೈಕ್ಗಳೊಳಗಡೆ ಪವಿತ್ರ ಆದಾನನ್ನ ಹೇಳ್ತಾರೋ, ಯಾವ ಮೈಕಿನೊಳಗಡೆ ಅಲ್ಲಾಹನ ನಾಮಸ್ಮರಣೆಯನ್ನ ಮಾಡ್ತಾರೋ, ಆ ಮೈಕ್ಗಳೊಳಗಡೆ ಬರುವಂತಹ ಘೋಷಣೆ ಗಾಲಿಬ್ ಜಾಲಿಬ್ ಚಾಲಿಬ್, ಮತಾಂತರವಾಗಿ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ ಅಂತ. ಮತ್ತು ಇನ್ನು ಇದನ್ನ ಮುಂದುವರೆದವ್ರು ಹೇಳ್ತಾರೆ, ಹಿಂದೂಗಳೇ ನಿಮ್ಮ ಹೆಂಡತಿ ಮಕ್ಕಳನ್ನ ಇಲ್ಲೇ ಬಿಟ್ಟು ನೀವು ಇಲ್ಲಿಂದ ಓಡ್ ಹೋಗಿ ಅಂತ. ಅಂದ್ರೆ ಏನಿದ್ರ ಅರ್ಥ? ಯಾರನ್ನ ಓಡಿಸ್ತಾ ಇದ್ದಾರೆ ಇವರು? ಯಾವ ಮನಸ್ಥಿತಿಯಿಂದ ಓಡಿಸ್ತಾ ಇದ್ದಾರೆ? ನಾನು ಯಾವ್ದೋ ಧರ್ಮದ ವಿರುದ್ಧ ಇಲ್ಲಿ ಮಾತಾಡ್ತಾ ಇಲ್ಲ, ನಾನು ಯಾವ್ದೋ ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ, ನಾನು ಇಸ್ಲಾಮಿನ ವಿರುದ್ಧ ಮಾತಾಡ್ತಿಲ್ಲ. ಆದ್ರೆ ಈ ಮನಸ್ಥಿತಿಯ ವಿರುದ್ಧವಾಗಿ ನಾನು ಮಾತಾಡ್ತಾ ಇದ್ದೇನೆ. ಬಹುತೇಕ ಮುಸ್ಲಿಂ ಬಂಧುಗಳು ನಮ್ಮೆಲ್ಲರ ಜೊತೆಗಿದ್ದಾರೆ, ನಾನು ಅವರು ಯಾರ ವಿರುದ್ಧನೂ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಯಾರು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಧರ್ಮವನ್ನ, ಈ ರಾಷ್ಟ್ರೀಯತೆಯನ್ನ ಹಾಳು ಮಾಡ್ಲಿಕ್ಕೆ ಅಂತಾನೆ ಇದ್ದಾರೋ ಅಂತವರ ವಿರುದ್ಧ ನಾವಿಲ್ಲಿ ಮಾತಾಡ್ತಾ ಇದ್ದೇವೆ. ಇವತ್ತು ಕಾಶ್ಮೀರದೊಳಗಡೆ ಆದಂತಹ ನರಮೇಧದ ವಿರುದ್ಧ ಅಲ್ಲಿರುವಂತಹ ಮುಸ್ಲಿಮರು ಧ್ವನಿ ಎತ್ತಿದ್ದಾರೆ. ನಾವು ಅವರ ವಿರುದ್ಧ ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು ಯಾರ ವಿರುದ್ಧ? ಪಾಕಿಸ್ತಾನ ಭಾರತ ಮ್ಯಾಚ್ ಏನಾದ್ರೂ ನಡೆದ್ರೆ ರಾಯಚೂರು ಜಿಲ್ಲೆಯಲ್ಲಿಯೂ ಕೂಡ ಪಾಕಿಸ್ತಾನ ಗೆದ್ದಿದ್ದನ್ನ ಸಂಭ್ರಮವನ್ನ ಮಾಡ್ತಾ ಇದ್ದಾರೆ ಅಲ್ಲಿ ಜಿಹಾದಿಗಳು, ಅವರ ವಿರುದ್ಧ ನಾವು ಮಾತಾಡ್ತಾ ಇದ್ದೇವೆ. ಯಾರು ನಮ್ಮ ಮನೆಯ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಜಿಹಾದಿಗೆ ಬಲಿ ಮಾಡ್ತಾ ಇದ್ದಾರಲ್ಲ, ಅವರ ವಿರುದ್ಧ ನಾವು ಮಾತಾಡ್ತಾ ಇದ್ದೇವೆ. ಯಾರು ನಮ್ಮ ಸಂಸ್ಕೃತಿಯ ವಿರುದ್ಧವಾಗಿ ನಿಂತ್ಕೊಂಡು ನಮ್ಮನ್ನ ಮತಾಂತರ ಮಾಡ್ತಾ ಇದ್ದಾರೋ ಅವರ ವಿರುದ್ಧ ನಾವು ಮಾತಾಡ್ತಾ ಇದ್ದೇವೆ. ಆವತ್ತು ನಡೆದಂತಹ ಆ ಹತ್ಯಾಕಾಂಡ ಇನ್ನೂ ಮಾಸಿಯೇ ಇಲ್ಲ, ಅಂಥದ್ರೊಳಗಡೆ ಮತ್ತೊಂದು ಹಿಂದೂಗಳ ಮೇಲೆ ಹತ್ಯಾಕಾಂಡ ನಡೀತಾ ಇದೆ ಅಂದ್ರೆ ನಾವೆಲ್ಲ ಯಾವ ದೇಶದಲ್ಲಿ ಬದುಕ್ತಾ ಇದ್ದೀವಿ? ಆಮೇಲೆ ಹತ್ಯೆಯನ್ನ ಮಾಡ್ತಾ ಇರೋರು ಯಾರು ನಮ್ಮ ಜಾತಿಯನ್ನ ಕೇಳ್ಕೊಂಡು ಹತ್ಯೆಯನ್ನ ಮಾಡ್ತಾ ಇಲ್ಲ. ಅವ್ರು ಯಾರು ನೀವು ಕುರುಬರು ಅಂತ ಕೇಳ್ಕೊಂಡು ಹತ್ಯೆ ಮಾಡ್ತಾ ಇಲ್ಲ, ಅವ್ರು ನೀವು ಲಿಂಗಾಯತರು ಅಂತ ಕೇಳ್ಕೊಂಡು ಹತ್ಯೆ ಮಾಡ್ತಾ ಇಲ್ಲ, ನೀವು ಬ್ರಾಹ್ಮಣರು ಅಂತ ಕೇಳ್ಕೊಂಡು ಹತ್ಯೆ ಮಾಡ್ತಾ ಇಲ್ಲ, ನೀವು ಮತ್ತೊಂದು ಜಾತಿಯವರು ಅಂತ ಕೇಳ್ಕೊಂಡು ಹತ್ಯೆ ಮಾಡ್ತಾ ಇಲ್ಲ. ಹತ್ಯೆ ಮಾಡಿದ ಏನನ್ನ ಕೇಳಿ? ನೀನು ಹಿಂದೂನಾ ಅಂತ ಕೇಳಿ ಹತ್ಯೆ ಮಾಡ್ತಾ ಇದ್ದಾರೆ. ಆಮೇಲೆ ಮತ್ತೊಬ್ಬ ಹೇಳ್ತಾನೆ, ಅಲ್ಲಿ ಪ್ರವಾಸಕ್ಕೆ ಹೋದವನು, ನನಗೆ ನಾನು ಪತ್ರಕರ್ತ, ನನಗೆ ಅಲ್ಪ ಸ್ವಲ್ಪ ಕಲ್ಮಾ ಓದೋದು ನನಗೆ ಗೊತ್ತಿತ್ತು, ನಾನು ಹೇಳಿದೆ, ಅವ್ರು ಹೇಳಿದಂಥ ಕಲ್ಮಾವನ್ನ ನಾನು ಓದಿದೆ, ಆದರೆ ನನ್ನ ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡಿದ್ರು, ನನ್ನ ಖತ್ನ ಆಗಿಲ್ಲ, ಹಂಗಾಗಿ ನನ್ನ ತಂದೆಯನ್ನ ಕೊಂದ್ರು ಅಂತ ಒಬ್ಬ ಮಗು ಹೇಳುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಲ್ಲಿಯ ತನಕ ಇವರ ಮನಸ್ಥಿತಿ ಹೋಗಿದೆ ಅಂತ.
ಅದಕ್ಕಾಗಿಯೇ ನಾನು ಹೇಳಿದೆ, ಯಾವುದೋ ಧರ್ಮದ ವಿರುದ್ಧ ನಾವು ಮಾತಾಡ್ತಾ ಇಲ್ಲ, ನಾವು ಹೋರಾಟ ಮಾಡ್ತಾ ಇರೋದು ಆ ಕೆಟ್ಟ ಮನಸ್ಥಿತಿಯ ವಿರುದ್ಧ. ನಾವಿಲ್ಲಿ ಸೇರಿರೋದು ಆ ಜಿಹಾದಿ ಮನಸ್ಥಿತಿಯ ವಿರುದ್ಧ, ನಾವಿಲ್ಲಿ ಸೇರಿರೋದು ಆ ಮತಾಂಧ ಮನಸ್ಥಿತಿಯ ವಿರುದ್ಧ. ಭಾರತ ಇಬ್ಬಾಗ ಆಯಿತು ಹತ್ತೊಂಬತ್ ನೂರ ನಲವತ್ತೇಳರೊಳಗಡೆ ಭಾರತ ಸ್ವತಂತ್ರ ಆಯಿತು. ದೇಶದೆಲ್ಲೆಡೆ ಎಲ್ಲೆಡೆ ಸಂಭ್ರಮ, ಸಿಹಿ ಹಂಚ್ತಾ ಸಂಭ್ರಮವನ್ನ ಮಾತಾ ಮಾಡ್ತಾ ಇರ್ಬೇಕಾದ್ರೆ ಅದು ಬರೀ ಕೇವಲ ಕ್ಷಣಕ್ಕೆ ಮಾತ್ರ ಆಯಿತು. ಯಾಕೆ? ಅವತ್ತು ಒಂದು ಘೋಷಣೆ ಬಂದಿತ್ತು, ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಅವನ ತಂಡದವರು ಹೇಳಿದ್ರು, ಮುಸ್ಲಿಮರು ಹಿಂದೂಗಳ ಜೊತೆಗೆ ಬದುಕೋಕ್ಕಾಗಲ್ಲ, ನಮಗೆ ಪ್ರತ್ಯೇಕವಾದ ರಾಷ್ಟ್ರ ಬೇಕು ಅಂತ ಪ್ರತ್ಯೇಕವಾದ ರಾಷ್ಟ್ರದ ಕೂಗನ್ನ ಅವರು ಕೊಂಡು ಕೊಂಡುಕೊಂಡಿದ್ರು. ಹತ್ತೊಂಬತ್ ನೂರ ನಲವತ್ತೇಳರೊಳಗಡೆ ಇಬ್ಬಾಗ ಏನೋ ಆಯ್ತು. ಆವಾಗ ಹೇಳಿದ್ರು ಮುಸ್ಲಿಮರಿಗೆ ಪಾಕಿಸ್ತಾನ, ಹಿಂದೂಗಳಿಗೆ ಹಿಂದೂಸ್ತಾನ. ಮುಸ್ಲಿಮರೆಲ್ಲ ಪಾಕಿಸ್ತಾನಕ್ಕೆ ಹೋದ್ರು. ಯಾವೆಲ್ಲ ಮುಸ್ಲಿಮರು ಬಂಧುಗಳಾಗಿ ನಮ್ಮಗಳ ಜೊತೆಗೆ ಇದ್ರು, ಹಿಂದೂಗಳ ಜೊತೆಗೆ ಭಾರತದಲ್ಲೇ ಇದ್ರು, ಅವರೆಲ್ಲರೂ ಇನ್ನೂ ಖುಷಿಯಾಗಿದ್ದಾರೆ. ಆದರೆ ನಮ್ಮ ಹಿಂದೂಗಳು ಅವರ ಜೊತೆ ಅದೇ ಬಂಧುತ್ವವನ್ನು ಬೆಳೆಸ್ಕೊಂಡು ಪಾಕಿಸ್ತಾನಕ್ಕೆ ಹೋದ್ರು. ಅಲ್ಲಿಂದ ಮರಳಬೇಕಾದ್ರೆ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಂತಹ ಆ ಟ್ರೈನ್ ಒಳಗಡೆ ಆ ಟ್ರೈನ್ ಒಳಗಡೆ ವೆಲ್ ಭಾರತದ ಜನ ಹಿಂದೂಗಳನ್ನ welcome ಮಾಡಿದ್ದು ಹೆಣದ ರಾಶಿಯಿಂದ ತುಂಬಿರುವಂತ ಟ್ರೈನನ್ನ, ಹೆಣದ ರಾಶಿಯಿಂದ ತುಂಬಿರುವಂತ ಟ್ರೈನನ್ನ. ಯಾವ ಹಿಂದೂ ಕೂಡ ಅಲ್ಲಿ ಬದುಕಬಾರ್ದು ಅಂತೇಳಿ ಯಾರೆಲ್ಲ ಹಿಂದೂಗಳು ಇಲ್ಲಿಂದ ಅಲ್ಲಿಗೆ ಹೋಗಿದ್ರು, ಅಲ್ಲಿಂದ ಮರಳಿ ಮತ್ತೆ ಭಾರತಕ್ಕೆ ಬರ್ತಾ ಇದ್ರು, ಬಂದಂತವ್ರಿಗೆ welcome ಆಗಿದ್ ಯಾವುದು? ಬರೀ ಹೆಣಗಳ ರಾಶಿ, ರಕ್ತದ ಮಡುವಿನಲ್ಲಿ ತುಂಬಿರುವಂತಹ ಮುದ್ದು ಮುದ್ದು ಕಂದಗಳ್ರಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೆಣ ರಕ್ತದ ಮಡುವಿನಲ್ಲಿ ಸತ್ತಿದ್ರು. ಗರ್ಭಿಣಿ ಮಹಿಳೆಯರು ಕೂಡ ಅದರೊಳಗಡೆ ಇದ್ರು. ಇಂಥ ಮಾನಸಿಕತೆ ಇರುವಂಥವ್ರು ಎಂದಾದ್ರೂ ನಮ್ಗಳ ಜೊತೆಗೆ ಬೆರೆತಿರಬಹುದಾ ಅಂತ. ಈ ಮಾನಸಿಕತೆ ಇರುವಂತವ್ರು ನಮ್ಮ ಜೊತೆ ಬಂಧುಗಳಾಗಿರ್ಬೋದಾ? ಈ ಮಾನಸಿಕತೆ ಇರುವಂತವ್ರ ಜೊತೆಗೆ ನಾವು ಅಣ್ಣತಮ್ಮಂದ್ರು ಅಂತ ಹೇಳ್ಕೋಬೋದಾ? ಯಾವ ಮಾನಸಿಕತೆಯ ವಿರುದ್ಧ ನಾವೆಲ್ಲ ನಿಂತ್ಕೊಳ್ಬೇಕಿದೆ? ಭಾರತ್ ಮಾತಾ ಕಿ ಜೈ ಅಂತ ಹೇಳೋದಕ್ಕೂ ನಾವು ಹಿಂದೆ ಸರಿತೀವಿ ಅಂತ ಹೇಳ್ತಾರೆ. ಯಾವ ಮಾನಸಿಕತೆ ಇರ್ಬೇಕು ಇವರಿಗೆಲ್ಲ? ಯಾವ ದೇಶದಲ್ಲಿ ಇವ್ರು ಉಳಿತಾ ಇದ್ದಾರೆ? ವಂದೇ ಮಾತರಂ ಅಂತ ಹೇಳಿದ್ರೆ ಅದು ಒಂದು ಬೇರೆ ವಾಕ್ಯ, ಅದು ಕೋಮುವಾದಿಗಳ ವಾಕ್ಯ ಅಂತ ಹೇಳುವಂತಹ ಮನಸ್ಥಿತಿ ಇವರೊಳಗಡೆ ಬಂದಿದೆ ಅಂದ್ರೆ ಯಾವ ದೇಶದಲ್ಲಿ ಇವರು ಬದುಕ್ತಾ ಇದ್ದಾರೆ? ಭಾರತ ಇಬ್ಬಾಗ ಆದಾಗ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಆಯ್ತು, ಮಧ್ಯದಲ್ಲಿ ಕಾಶ್ಮೀರ ಬಂತು. ಜವಾಹರ್ಲಾಲ್ ನೆಹರು ಇದನ್ನ ಜೋಡಣೆ ಮಾಡ್ಬೇಕಾದ್ರೆ ಪಾ ಕಾಶ್ಮೀರಕ್ಕೆ ಪ್ರತ್ಯೇಕವಾದಂತಹ ಕಾನೂನುಗಳನ್ನೇ ಕೊಟ್ಬಿಟ್ರು. ಆವತ್ತು ಮಾಡಿರುವಂತಹ ಆ ಎಡವಟ್ಟು ಇಲ್ಲಿಯ ತನಕ ನಾವು ಅನುಭವಿಸ್ತಾ ಬಂದಿದ್ದೀವಿ, ಇಲ್ಲಿಯ ತನಕ ನಾವು ಅನುಭವಿಸ್ತಾ ಬಂದಿದ್ದೀವಿ. ಇನ್ನಾದರೂ ನಾವು ಸರಿ ಹೊಂದ್ಕೊಂಡಿದ್ದೀವಿ ಅಂದ್ರೆ, ಈಗ ನಾವು ಕಾಶ್ಮೀರವನ್ನ ಕಣ್ಬಿಟ್ಟು ನೋಡ್ತಾ ಇದ್ದೀವಿ ಅನ್ನೋದಾದ್ರೆ, ಈಗಲೂ ಸಹ ಬಂದು ನಾವಿಲ್ಲಿ ನಮ್ಮ ಮಕ್ಕಳು ಸಾಯ್ತಾ ಇದ್ದಾರೆ, ನೀವು ಹೆಂಗೆ ಇಲ್ಲಿ ಬಂದು ಖುಷಿಯನ್ನ ಆಚರಣೆ ಮಾಡ್ತೀವಿ ಅಂತ ಅಲ್ಲಿ ಬಂದಂತ ಪ್ರವಾಸಿಗರ ಹಣೆಗೆ ಗುಂಡು ಹೊಡಿತಾರೆ ಅಂತಂದ್ರೆ ಯಾವ ಮನಸ್ಥಿತಿ ಇವರೊಳಗಡೆ ಇದೆ ಅಂತ.
ಯಾವ ಮನಸ್ಥಿತಿ ಇವರೊಳಗಡೆ ಇದೆ? ಈ ಮನಸ್ಥಿತಿಯನ್ನ ಕಟ್ ಮಾಡಬೇಕು ಅಂತ ಹೇಳಿನೇ ಇಂದಿರಾ ಗಾಂಧಿ ಅವತ್ತು ಬಾಂಗ್ಲಾದೇಶವನ್ನ ಪ್ರತ್ಯೇಕವನ್ನಾಗಿ ಮಾಡಿ ಪಾಕಿಸ್ತಾನದ ಬೆನ್ನು ಮೂಳೆಯನ್ನ ಮುರಿದಿದ್ರು. ಆಗ ಇಂದಿರಾ ಗಾಂಧಿ ಮಾಡಿರುವಂತಹ ಕೆಲಸ, ಭಾರತಕ್ಕೆ ಉಗ್ರವಾದಿಗಳು ಬರೋದು ಬಹುತೇಕ ಕಮ್ಮಿ ಆಗಿತ್ತು. ಅದಾದ ನಂತರ ಮತ್ತೆ ಇವರ ಅಟ್ಟಹಾಸ ಪ್ರಾರಂಭ ಆಯಿತು, ಮತ್ತೆ ಇವರ ಅಟ್ಟಹಾಸ ಪ್ರಾರಂಭ ಆಯಿತು. ಕಾಶ್ಮೀರದೊಳಗಡೆ ಇರುವಂತಹ ತ್ರೀ ಸೆವೆಂಟಿ ಕಾಲಮನ್ನ ಕಿತ್ತು ಬಿಸಾಕಿ ಕಾಶ್ಮೀರ ಪ್ರತ್ಯೇಕ ಅಲ್ಲ, ಕಾಶ್ಮೀರಕ್ಕೂ ಭಾರತದೇ ಸಂವಿಧಾನ ಬರುತ್ತೆ, ಕಾಶ್ಮೀರಕ್ಕೂ ಭಾರತದೇ ಕಾನೂನು ಅನ್ವಯ ಆಗ್ಬೇಕು ಅಂತೇಳಿ ಈಗ ನಾವೆಲ್ಲ ಶುರು ಮಾಡ್ಕೊಂಡಿದ್ದೇವೆ. ಈಗ ನಾವೆಲ್ಲ ಶುರು ಮಾಡ್ಕೊಂಡಿದ್ದೇವೆ. ಇದಾದ ನಂತರ ಕಾರ್ಗಿಲ್ ಒಳಗಡೆ ಇವರು ಬಂದು ಕಾಲ್ಕಿತ್ತು ಜಗಳ ಮಾಡಿದ್ರು. ಭಾರತ ಅವತ್ತು ತಕ್ಕ ಉತ್ತರ ಕೊಡ್ತು. ಅದಾದ ನಂತರ ಪುಲ್ವಾಮಾ ದಾಳಿಯನ್ನ ಮಾಡಿದ್ರು, ಅವತ್ತು ಕೂಡ ಭಾರತ ತಕ್ಕ ಉತ್ತರ ಕೊಡ್ತು. ಉರಿ ಸೆಕ್ಟರ್ ಮೇಲೆ ಅಟ್ಯಾಕ್ ಮಾಡ್ತು. ಭಾರತ ಪಾಕಿಸ್ತಾನದ ಒಳಗಡೆ ನುಗ್ಗಿ ಇವರ ಮೆಟ್ಟಡಗಿಸಿ ಒಳಗಡೆ ಬಂದಿತ್ತು. ಭಾರತದ ತಾಕತ್ತನ್ನ ನಾವೆಲ್ಲ ತೋರಿಸೇ ಇದ್ದೀವಿ. ಭಾರತದ ತಾಕತ್ತನ್ನ ನಾವೆಲ್ಲ ತೋರಿಸ್ತಾ ಇದ್ದೇವೆ. ಇಡೀ ಜಗತ್ತಿಗೆ ಗೊತ್ತು ಭಾರತದ ತಾಕತ್ತೇನು ಅಂತ. ಮತ್ತೆ ಈಗ ಪಾಕಿಸ್ತಾನ ಭಾರತದ ತಾಕತ್ತನ್ನ ಪ್ರಶ್ನೆ ಮಾಡೋಕ್ ಬಂದಿದೆ. ನಮ್ಮ ಅಮಾಯಕ ಹಿಂದೂಗಳನ್ನ ಹುಡುಕಿ ಹುಡುಕಿ ಅವ್ರು ಕೊಂದಿದ್ದಾರೆ. ಯಾರೆಲ್ಲ ಕೊಂದಿದಾರೋ ಅವರ ಹೆಣ ಬೀಳೋ ತನಕ ಭಾರತ ಸುಮ್ಮನೆ ಕೂಡಲ್ಲ. ಇವತ್ತು ಭಾರತದ ಪ್ರಧಾನಿಗಳು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನ ಕಟುವಾದ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಇಡೀ ವಿಶ್ವಕ್ಕೆ. ನಾನಿವತ್ತು ತಿಳ್ಸಕ್ ಇಷ್ಟಪಡ್ತೇನೆ, ಯಾವ ಭಯೋತ್ಪಾದನೆ ಭಾರತದೊಳಗಡೆ ಬಂದು ನನ್ನ ಅಮಾಯಕ ಅಮಾಯಕ ಜನರನ್ನ ಕೊಂದಿದೆಯೋ ಇದು ಅವರ ಸಾವಲ್ಲ, ಭಾರತದ ಆತ್ಮಕ್ಕೆ ಮಾಡಿರುವಂತಹ ದ್ರೋಹ. ಹಂಗಾಗಿ ಪಾಕಿಸ್ತಾನದ ಈ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡೇ ಮಾಡ್ತೀನಿ ಅಂತ ದೇಶದ ಪ್ರಧಾನಿ ಇವತ್ತು ಪಣ ತೊಟ್ಟಿದ್ದಾರೆ. ನಾವೆಲ್ಲ ಭಾರತೀಯರೆಲ್ಲ ಸೇರ್ಕೊಂಡು ಅವರಿಗೆ ಧ್ವನಿಯಾಗಿ ನಾವೆಲ್ಲ ನಿಂತ್ಕೊಳ್ಳೇಬೇಕು. ಇವತ್ತು ಅವರಿಗೆಲ್ಲ ಧ್ವನಿಯಾಗಿ ನಿಂತ್ಕೊಳ್ಬೇಕು. ನಮ್ಮವರ ಹೆಣಗಳಿಗೆ ಶ್ರದ್ಧಾಂಜಲಿ ಸಿಗ್ಬೇಕು ಅಂತಂದ್ರೆ ಈ ಭಯೋತ್ಪಾದನೆ ಈ ಭಯೋತ್ಪಾದನೆ ಹುಟ್ಟಡಗಿಸೋ ತನಕ ನಾವ್ಯಾರು ನಿದ್ರೆಗೆ ಹೋಗೋಲ್ಲ, ನಾವ್ಯಾರು ನಿದ್ರೆಗೆ ಹೋಗ್ಬಾರ್ದು ಅಂತ ನಾವೆಲ್ಲ ಇನ್ಮೇಲಿಂದಾನೇ ಶಪಥ ಮಾಡಬೇಕು. ನಮ್ಮ ನಮ್ಮ ವ್ಯಾಪಾರ ನಮ್ಮವರೊಂದಿಗೆ ಇರಬೇಕು, ನಮ್ಮ ನಮ್ಮ ಸ್ನೇಹ ನಮ್ಮವರೊಂದಿಗೆ ಇರಬೇಕು, ನಮ್ಮ ನಮ್ಮ ಬಾಂಧವ್ಯ ನಮ್ಮವರೊಂದಿಗೆ ಇರಬೇಕು. ಆಗ ಮಾತ್ರ ಇವರಿಗೆ ತಕ್ಕ ಪಾಠವನ್ನು ನಾವು ಕಲಿಸ್ಲಿಕ್ಕಾಗತ್ತೆ. ಇವತ್ತಿಂದನೇ ನಾವೆಲ್ಲ ಸಂಕಲ್ಪ ಮಾಡೋಣ. ನನ್ನೊಂದಿಗೆ ಒಂದು ಸಲಿ ಜೋರಾದ ಜೈಕಾರವನ್ನ ಹೇಳಿ ಬೋಲೆ ಭಾರತ್ ಮಾತಾ ಕಿ. ಹಿಂಗೆಲ್ಲ ಬರಬಾರ್ದು. ಆಗ್ಲೇ ಒಂದು ಶ್ಲೋಗನ ಹಾಕಿದೀವಿ, ನಿಮ್ಮೆರಡೂ ಕೈಗಳ ಮೇಲೆ ಬರಬೇಕು. ನಾವಿಲ್ಲಿ ಹಾಕುವಂತಹ ಘೋಷಣೆ ಕಾಶ್ಮೀರದಲ್ಲಿರುವ ಹಿಂದೂಗಳಿಗೆ ತಲುಪಬೇಕು. ಬೋಲೆ ಭಾರತ್ ಮಾತಾ ಕಿ, ಬೋಲೆ ಭಾರತ್ ಮಾತಾ ಕಿ.